ಧಾರವಾಡದಲ್ಲಿ ಶ್ರೀ ಶೀತಲ್ನಾಥ್ ಶ್ವೇತಾಂಬರಿ ಜೈನ್ ಮಂದಿರದಲ್ಲಿ ಹುಂಡಿಯಲ್ಲಿ ಇದ್ದ ಐದು ಲಕ್ಷ ಹಣ ಕಳ್ಳತನ. ಹೌದು ಪ್ರಿಯ ವೀಕ್ಷಕರೇ, ಧಾರವಾಡದ ಲೈನ್ ಬಜಾರ್ನಲ್ಲಿರುವ ಜೈನ್ ಮಂದಿರದಲ್ಲಿ ನಿನ್ನೆ ತಡರಾತ್ರಿ ಹುಂಡಿಯಲ್ಲಿ ಇದ್ದ ಐದು ಲಕ್ಷ ರೂಪಾಯಿ ಹಣವನ್ನು ಕಳ್ಳತನ ಮಾಡಲಾಗಿದೆ. ಈ ಕಳ್ಳತನವನ್ನು ಯಾವ ರೀತಿಯಾಗಿ ನಡೆದಿದೆ ನೀವೇ ನೋಡಿ. ಮಂದಿರಕ್ಕೆ ಬಂದ ಕಳ್ಳನೋರ್ವ ಮೊದಲಿಗೆ ಸಿ ಸಿ ಟಿ ವಿ ಕ್ಯಾಮ್ರಾದ ಕೇಬಲ್ಗಳನ್ನು ಕಟ್ಟು ಮಾಡಿದ್ದಾನೆ. ಆನಂತರ ದೇವಸ್ಥಾನದಲ್ಲಿದ್ದ ಅಂದಾಜು ಏಳು ಲಕ್ಷ ಮೌಲ್ಯದ ಬೆಳ್ಳಿಯ ಸಾಮಾನುಗಳನ್ನು ಚೀಲದಲ್ಲಿ ತುಂಬಿಟ್ಟಿದ್ದಾನೆ. ನಂತರ ಹುಂಡಿಯಲ್ಲಿ ಇದ್ದ ಹಣವನ್ನು ಅದನ್ನು ಬೇರೆ ಚೀಲದಲ್ಲಿ ತುಂಬಿದ್ದಾನೆ. ಇಲ್ಲಿ ಒಂದು ವಿಚಿತ್ರ ಘಟನೆ ಏನು ನಡೆದಿದೆ ಅಂದರೆ, ಕಳ್ಳತನ ಮಾಡಿದ ಕಳ್ಳ ಏಳು ಲಕ್ಷ ಮೌಲ್ಯದ ಬೆಳ್ಳಿಯ ಸಾಮಾನುಗಳನ್ನು ಚೀಲದಲ್ಲಿ ತುಂಬಿ ಅದನ್ನು ಅಲ್ಲಿಗೆ ಬಿಟ್ಟು ಹೋಗಿದ್ದಾನೆ. ಹುಂಡಿಯಲ್ಲಿ ಇದ್ದ ಐದು ಲಕ್ಷ ರೂಪಾಯಿಗಳನ್ನು ಮಾತ್ರ ತೆಗೆದುಕೊಂಡು ಹೋಗಿದ್ದಾನೆ. ಬೆಳ್ಳಿಯ ಪ್ಲೇಟ್ ಹಾಗೂ ಚಿನ್ನದ ವಸ್ತುಗಳನ್ನು ಬಿಟ್ಟು ಕೇವಲ ದುಡ್ಡನ್ನು ಮಾತ್ರ ಕದ್ದಿರುವ ಕಳ್ಳ. ಬೆಳಗ್ಗೆ ಮಂದಿರಕ್ಕೆ ಬಂದಾಗ ಈ ಕಳ್ಳತನ ನಡೆದಿರುವುದು ಕಂಡುಬಂದಿದೆ. ಕೂಡಲೇ ಮಂದಿರದವರು ಪೊಲೀಸರಿಗೆ ತಿಳಿಸಿದ್ದರಿಂದ ಸ್ಥಳಕ್ಕೆ ಬಂದ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಹಾಗೂ ಬೆರಳುಚ್ಚ ತಜ್ಞರು ಹಾಗೂ ಶ್ವಾನ್ ದಳದವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಇದು ಇದು ಶೀತಲ್ನಾಥ್ ಜೈನ್ ಮೂರ್ತಿ ಪೂಜಕ ಸಂಘದ ಗುಡಿ, ಶೀತಲ್ನಾಥ್ ಮಂದಿರ ಅಂತಾರೆ ಇದಕ್ಕೆ ಲೈನ್ ಬಜಾರಲ್ಲಿ. ಆ, ನಿನ್ನೆ ರಾತ್ರಿ ಇಲ್ಲಿ ಹನ್ನೊಂದುವರೆ ಗಂಟೆ ಸುಮಾರು ಕಳುವು ಆಗಿದೆ. ಆ, ಈಗ ಬ- ಕಳುವಲ್ಲಿ ನಮ್ಮ ಎಲ್ಲ ಭಂಡಾರ ಮೊದಲ ಅಂದರು ಇದು ಕಾಣಿಕೆ ಪೆಟ್ಟಿಗೆ ಎಲ್ಲ ಮುರಿದು ಎಲ್ಲ ಅದರಲ್ಲಿ ಹಣ ಇದ್ದಷ್ಟೆಲ್ಲ ಒಯ್ದಿದ್ದಾರೆ ಅವರು. ಆಮೇಲೆ ಆಫೀಸು ಎಲ್ಲ ಮುರಿದಿದ್ದಾರೆ. ಆಮೇಲೆ ರೂಮು ಒಂದು ಎಲ್ಲ ಕ- ಇದು ಮುರಿದು ಇದು ಮಾಡಿದ್ದಾರೆ. ಬಂಗಾರದ ಇದು ಬೆಳ್ಳಿ ಸಾಮಾನು ಏನಂದ್ರೆ ಒಂದು ಚೀಲ ಇತ್ತು, ಆ ಚೀಲ ಅವರು ಹೊರಗಡೆನೆ ನೆಲಪಾರಿ ಇದು ಬಿಟ್ಟು ಹೋಗಿದ್ದಾರೆ. ಆಮೇಲೆ ಇದು ಉಳ್ಕಿದೆಲ್ಲ ಅಂದ್ರೆ ಭಾಳ ಇದು ಬಂಗಾರ ಇದು ಬ ನಮ್ದು ಭಂಡಾರಲ್ಲಿ ಅಮೌಂಟ್ ಭಾಳ ಹೋಗಿದೆ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಸುರೇಶ್ ಲಲ್ವಾನಿ, ಇದು ಸೆಕ್ರೆಟರಿ ಶೀತಲ್ನಾಥ್ ಜೈನ್ ಗುಡಿ.
ಸರ್, ಇಲ್ಲಿ ಯಾರೂ ನಿನ್ನೆ ಇದ್ದಿಲ್ಲ ಸರ್?
ಆ, ರಾತ್ರಿ ಇಲ್ಲಿ ನಮ್ಮ ಇವರು ಪೂಜಾರಿ ಅವ್ರ ಕೆಳಗಡೆ ಹಿಂದ್ಗಡೆ ಮನೆ ಇರ್ತೈತಿ, ಅವ್ರು ಇರ್ತಾರ ಅಲ್ಲಿ. ಅವ್ರ ಅವ್ರದ್ದು ಚಿಲ್ಕ ಹಾಕಿತ್ತು, ಚಿಲ್ಕ ಹಾಕಿ ಇದು ಕಳವನ್ನು ಮಾಡಿದ್ದಾರೆ ಅವರು.
ಸರ್, ಇದು ಯಾವಾಗ ನೋಡಿದ್ರಿ ಸರ್?
ಇದು ಮುಂಜಾನೆ ಐದು ಗಂಟೆಗೆ ನನಗೆ ನಮ್ಮ ಪೂಜಾರಿ ಅವ್ರದ್ದು ಫೋನ್ ಬಂತು. ಮುಡಿ ಗುಡಿ ನಾವು ಐದು ಗಂಟೆಗೆ ತೆಗಿತೀವಿ, ಆ ತೆಗೆದಾಗ ನನಗೆ ಕಾಲ್ ಬಂತು, ಹಿಂಗೆ ಹಿಂಗೆ ಆಗಿದೆ, ನೀವು ಅರ್ಜೆಂಟ್ ಬರ್ರಿ ಅಂತ ಹೇಳಿ ಕೂಡ ನಾವು ಐದು ಗಂಟೆಗೆ ಇಲ್ಲಿ ಬಂದಿದ್ದು.
ಹ್ಞೂ, ಸರಿ ಸರ್.
ಹಾಂ, ಅದ ಅದ ರೀ ಕಟ್ ಏನಿಲ್ಲ, ಒಂದು ನಾಲ್ಕೈದು ಒಂದೂವರೆ ಲಕ್ಷ ರೂಪಾಯಿ ಇರ್ಬೇಕು.
ಹಾಂ.
ಹಾಂ, ಎಲ್ಲ ನೋಟ್ ನೋಟ್ ಎಲ್ಲ ಒಯ್ದಾರ.